Hello friends, welcome back to my YouTube channel. So finally ಒಳ ಮೀಸಲಾತಿಯ ಒಂದು ವರದಿ ಏನಿತ್ಲ ಅಂತಿಮವಾಗಿ ಸಲ್ಲಿಕೆ ಆಗೈತಿ. ಸೊ ಇವತ್ತಿನ ಒಂದು ವಿಡಿಯೋ ಒಳಗ ನಾವ ಹಂಗಾದ್ರ ಆ ಒಂದು ಒಳ ಮೀಸಲಾತಿಯ ವರದಿ ಜಾರಿಗೆ ಯಾವಾಗ ಬರೋದು ಅಂಡ್ ಹೊಸ ನೋಟಿಫಿಕೇಶನ್ಗಳು ಯಾವಾಗ ಬರ್ತಾವು ಅಂಡ್ ಯಾವೆಲ್ಲ ಪೋಸ್ಟ್ಗಳಿಗೆ ವೇಕೆನ್ಸಿ ಐತಿ, ಇಷ್ಟೆಲ್ಲ ವಿಷಯದ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋ ಒಳಗ ಡಿಸ್ಕಷನ್ ನ ಮಾಡೋಣ. ಸೊ ಇದು ಒಳ ಮೀಸಲಾತಿಯಿಂದಾಗಿ ಬಹಳಷ್ಟು ರಿಕ್ರೂಟ್ಮೆಂಟ್ಗಳ ಸ್ಟಾಪ್ ಆಗಿದ್ದು, ಹೊಸದಾಗಿ ನೋಟಿಫಿಕೇಶನ್ ಬಂದಿರ್ಲಿಲ್ಲ. ಕೆಲವು ನೋಟಿಫಿಕೇಶನ್ಗಳು ಬಂದಿದ್ರು ಅಲ್ಲೇ ಅದನ್ನ ಕಂಟಿನ್ಯೂ ಆಗ್ಲಿಲ್ಲ. ಸೊ ಹಿಂಗಾಗಿ ವಿದ್ಯಾರ್ಥಿಗಳು ಆಲ್ಮೋಸ್ಟ್ ಒಂದು ವರ್ಷದಿಂದ ಯಾವುದೇ ಒಂದು ಎಕ್ಸಾಮ್ ಇಲ್ದ, ಯಾವುದೇ ರಿಸಲ್ಟ್ಸ್ ಇಲ್ದ ಬಹಳನ ಒಂದು ಹತಾಶರಾಗಿದ್ರು. ಬಟ್ ಇವಾಗ 4ನೇ ತಾರೀಕಿಗೆ ಏನೈತ್ಲ ಅದರದೊಂದು ಅಂತಿಮ ವರದಿನ ಸಲ್ಲಿಸಿದರು. ಸೊ ಹಂಗಾದ್ರೆ ಯಾವಾಗ ಜಾರಿಗೆ ಬರಬಹುದು ಈ ಒಂದು ಒಳ ಮೀಸಲಾತಿಯ ವರದಿ ಯಾವಾಗ ಜಾರಿಗೆ ಆಗ್ತೈತಿ ಅಂತಂದ್ರ 20 ಡೇಸ್ ಆದ್ರೂ ತಗೊಳ್ತದ. ಸೊ ಓಕೆ, ಮಂತ್ ಎಂಡ್ ವರ್ಗೂ ನಾವು ವೇಟ್ ಮಾಡ್ಬೋದು. ಸೊ ಈ ಮಂತ್ ಎಂಡ್ ಒಳಗಾಗಿ ಒಂದು ಜಾರಿಗೆ ಅಂತೂ ಬರ್ತದ. ಸೊ ಹಂಗಾದ್ರೆ ಈಗ ಈ ಮಂತ್ ಎಂಡಿಗೆ ಜಾರಿ ಆತಂದ್ರ ನೆಕ್ಸ್ಟ್ ಮಂತ್ ನೋಟಿಫಿಕೇಶನ್ ಬರ್ತೈತೆನಾ? ಸೊ ಅಗೈನ್ ಮೈಂಡ್ ಒಳಗ್ ವಿದ್ಯಾರ್ಥಿಗಳಿಗೆ ಇರೋದನ್ನ ಇದೆ, ನೋಟಿಫಿಕೇಶನ್ ಯಾವಾಗ, ಹೊಸದಾದಂತ ನೋಟಿಫಿಕೇಶನ್ಗಳು ಯಾವಾಗ ಬರ್ತಾವು. ಸೊ ಗೈಸ್ ಏನಂತಂದ್ರ ಈ ಮಂತ್ ಎಂಡ್ ಒಳಗ ಜಾರಿಗೆ ಆದ್ರೂನು ನೆಕ್ಸ್ಟ್ ಮಂತ್ ನೋಟಿಫಿಕೇಶನ್ ಹೊಸದಾಗಿ ಬರೋದು ಡೌಟ್ ಐತಿ. ಅದ್ರಾಗನ KPSC ಒಂದು ಪ್ರೊಸೆಸ್ ಗಳನ್ನ ನೋಡಿದಾಗ ಬಹಳನ ಡಿಲೇ ಆಗಿರೋದ್ರಿಂದ ನೆಕ್ಸ್ಟ್ ಮಂತ್ ಅನ್ನ ಬರ್ತಾವು ನೋಟಿಫಿಕೇಶನ್ ಅನ್ನೋ ಡೌಟ್ ಐತಿ. ಬಟ್ KEA board ಏನು ಒಂದಷ್ಟು ನೋಟಿಫಿಕೇಶನ್ ಅವ್ರು ಲಾಸ್ಟ್ ಇಯರ್ ಅನ್ನ ಒಂದು ಶಾರ್ಟ್ ನೋಟಿಸ್ ತರ ಎಲ್ಲಾನು ರಿಲೀಸ್ ಮಾಡಿದ್ರಲ್ಲ, ಆ ಎಲ್ಲ ಒಂದು ಹುದ್ದೆಗಳಿಗೆ 1 ಅಥವಾ 2 ತಿಂಗಳೊಳಗೆ ನೋಟಿಫಿಕೇಶನ್ಗಳು ಬರಬಹುದು. ಬಟ್ KPSC ಇಂದ ಸ್ವಲ್ಪ ಟೈಮ್ ತಗೋತದ. ಅಂದ್ರೆ ಅವ್ರಿಗೆ ಈ ಒಂದಷ್ಟು ಒಳ ಮೀಸಲಾತಿ ಕ್ಯಾಸ್ಟ್ ವೈಸ್ ಅದನ್ನೆಲ್ಲ ಸೆಗ್ರಿಗೇಟ್ ಮಾಡ್ಕೊಳ್ಳೋದಾಗಿರ್ಬೋದು, ಇದಕ್ಕೆಲ್ಲ ಸ್ವಲ್ಪ ಟೈಮ್ ತಗೊಳ್ತಾರೆ. ಸೊ ಹಿಂಗಾಗಿ ಒಂದ್ 2 ತಿಂಗಳು ಅಥವಾ 3 ತಿಂಗಳು ಹೋಗೋ ಸಾಧ್ಯತೆ ಐತಿ. ಸೊ ಅಷ್ಟು ಫಾಸ್ಟ್ ಆಗಿನೂ ಏನ್ ನೋಟಿಫಿಕೇಶನ್ಗಳು ಬರಂಗಿಲ್ಲ, ಜಸ್ಟ್ 1 ಮಂತ್ 2 ಮಂತ್ ಒಳಗ. ಬಟ್ ಅಟ್ ಲೀಸ್ಟ್ ನವೆಂಬರ್ ಇಂದ ನೆಕ್ಸ್ಟ್ ಫೆಬ್ರವರಿ ಒಳಗಾಗಿ ಹೊಸದಾದಂತ ನೋಟಿಫಿಕೇಶನ್ಸ್ ಅಂದ್ರು ಬಂದ ಬರ್ತಾವ. ಸೊ ನಿಮ್ಮ ಒಂದ್ ಪ್ರಿಪ್ರೇಷನ್ ನ ನೀವ ಕಂಟಿನ್ಯೂ ಇಟ್ಕೊಳ್ರಿ. ಇನ್ನ ಯಾವೆಲ್ಲ ಹುದ್ದೆಗಳಿಗೆ ನೋಟಿಫಿಕೇಶನ್ಸ್ ಬರಬಹುದು ಅಂತ ನೋಡುದಾದ್ರ FDA, SDA. ಈ FDA SDA ಹುದ್ದೆಗಳಿಗೆ ಬಹಳ ವಿದ್ಯಾರ್ಥಿಗಳು compared to other post FDA SDA ಗೆ ಸ್ವಲ್ಪ ಜಾಸ್ತಿ ವಿದ್ಯಾರ್ಥಿಗಳು ಪ್ರಿಪ್ರೇಷನ್ ನ ಮಾಡ್ತಿರ್ತಾರೋ ಅಂಡ್ ವೇಟ್ ಮಾಡ್ಲಿಕತ್ತಾರ. ಸೊ ಹಿಂಗಾಗಿ FDA SDA ಹುದ್ದೆಗಳು, ಸಹಾಯಕ ಹುದ್ದೆಗಳು ಅಂಡ್ AE JE ಹುದ್ದೆಗಳು ಆಗಿರ್ಬೋದು, ಗ್ರೂಪ್ C ಹುದ್ದೆಗಳು, ಗ್ರಂಥ ಪಾಲಕ ಆಗಿರ್ಬೋದು ಅಂಡ್ PC PSI ಬಗ್ಗೆನೂ ವಿದ್ಯಾರ್ಥಿಗಳು ಕೇಳಾಕತ್ತಿದ್ರು, ಈ ಹುದ್ದೆಗಳಾಗಿರ್ಬೋದು. ಸೊ ಈ ಎಲ್ಲಾ ಹುದ್ದೆಗಳಿಗನು ನೋಟಿಫಿಕೇಶನ್ಸ್ ಬರ್ತಾವು. PWBD ಆಗಿರ್ಬೋದು ಅಂಡ್ PDO ಜೊತೆ ನನ್ನ ಪ್ರತಿ ಸಲ SDA ಹುದ್ದೆಗಳನ್ನ ಅವರು ಕರಿತಿದ್ರು, ಕಾಲ್ಫಾರ್ಮ್ ಮಾಡ್ತಿದ್ರು. ಬಟ್ ಇದು ಈ ಸಲ ಅದಾಗಿಲ್ಲ ಅಂದಾಗ ಆ ನೋಟಿಫಿಕೇಶನ್ ಅನ್ನು ಇವಾಗ ಬರೋ ಚಾನ್ಸಸ್ ಐತಿ. ಸೊ ಹಿಂಗಾಗಿ ಬಹಳಷ್ಟು ವೇಕೆನ್ಸಿಗಳದಾವ, ಬಹಳಷ್ಟು ಡಿಪಾರ್ಟ್ಮೆಂಟ್ಸ್ ಇಂದ ಬಹಳಷ್ಟು ನೋಟಿಫಿಕೇಶನ್ಸ್ಗಳು ಬರ್ತಾವ. ಸೊ ಹಿಂಗಾಗಿ ನಿಮ್ಮ ಒಂದು ಪ್ರಿಪ್ರೇಷನ್ ನ ನೀವು ಸ್ಟ್ರಾಂಗ್ ಮಾಡ್ಕೊಳ್ರಿ. ಒಳ ಮೀಸಲಾತಿಯ ಒಂದು ವರದಿ ಸಲ್ಲಿಕೆ ಆಗಾಕತ್ತಿಲ್ಲ, ಹೊಸ ನೋಟಿಫಿಕೇಶನ್ ಬರಾಕತ್ತಿಲ್ಲ, ನಾ ಏನ್ ಮಾಡ್ಲಿ, ಏನ್ ಮಾಡೋದು, ರಿಸಲ್ಟ್ಗಳು ನೋಡಿದ್ರ ಬರಾಕತ್ತಿಲ್ಲ, KAS exam ನೋಡಿದ್ರ ಮೇನ್ಸ್ ಹಂತದವರೆಗೂ ಹೋಗೈತಿ, ಬಟ್ ಅಗೇನ್ ಕೋರ್ಟ್ ಒಳಗ್ ಡಿಸ್ಪ್ಯೂಟ್ ಸ್ಟಾರ್ಟ್ ಅದ, PDO result ಬರಾಕತ್ತಿಲ್ಲ, ಈ ತರ ಬರೀ ಕನ್ಫ್ಯೂಷನ್ ಒಳಗನ ಇದ್ರಿ. ಬಟ್ ಇವಾಗ ಹೊಸ ನೋಟಿಫಿಕೇಶನ್ಗಳ ಬರೋ ಒಂದು ಭರವಸೆ ಬಂದದ. ಸೊ ಇವಾಗ ಏನ್ ನಿಮ್ಮ ಕೆಲಸ ಏನಿದ್ರು ನಿಮ್ಮ ಒಂದು ಪ್ರಿಪ್ರೇಷನ್ ನ ಸ್ಟ್ರಾಂಗ್ ಆಗಿ ಮಾಡ್ಕೊಳ್ಳೋದು. ಸೊ ನೆಕ್ಸ್ಟ್ ಒಂದ್ ವಿಡಿಯೋ ಒಳಗ ನಾನು ಯಾವ ತರ ಒಂದು FDA SDಗೆ ಒಂದು ಸಿಲೆಬಸ್ ಆಗಿರ್ಬೋದು, ಪ್ರಿಪ್ರೇಷನ್ ನ ಯಾವ ತರ ಮಾಡ್ಬೇಕು ಅಂಡ್ ಅದರ್ ಪೋಸ್ಟ್ ಗಳಿಗೂ ಸಪರೇಟ್ ಆಗಿ ವಿಡಿಯೋಸ್ ನ ಮಾಡ್ತೇನೆ. ಒಂದು ಸ್ಟ್ರಾಟಜಿ ಆಗಿರ್ಬೋದು, ಟೈಮ್ ಟೇಬಲ್ ಆಗಿರ್ಬೋದು, ಪ್ಲಾನಿಂಗ್ ನ ನಿಮ್ ಜೊತೆ ಶೇರ್ ಮಾಡ್ತೇನೆ. ಸೊ ಈಗ ಉಳ್ದಂತ ಒಂದು 6 ತಿಂಗಳ ಟೈಮ್ ನಿಮ್ ಕಡೆ ಏನೈತ್ಲಾ ಅದನ್ನ ನೀವೇನಾರ ಪರ್ಫೆಕ್ಟ್ ಆಗಿ ಯೂಸ್ ಮಾಡ್ಕೊಂಡ್ರಿ ಅಂತಂದ್ರ ನೆಕ್ಸ್ಟ್ ಈ ತರ 10-20 ವರ್ಷಗಳ ಗಂಟ್ಲೆ ಅಗೇನ್ ಮತ್ತ ವೇಟ್ ಮಾಡೋ ಅವಶ್ಯಕತೆ ಇಲ್ಲ. 6 ತಿಂಗಳೊಳಗೆ ಏನಾರ ಪರ್ಫೆಕ್ಟ್ ಸ್ಟಡಿ ಮಾಡಿ ನೆಕ್ಸ್ಟ್ ಬರೋ ಒಂದು ನೋಟಿಫಿಕೇಶನ್ ಒಳಗ ಒಂದು ಜಾಬ್ ನ ನೀವೇನಾರ ತಗೊಂಡ್ರಿ ಅಂತಂದಾಗ ಮುಂದಿನ ಪೂರ್ತಿ ಲೈಫ್ ನೀವು ಕೊರಗೋದು ಅಥವಾ ಈ ಒಂದು ಫೇಸ್ ನ ನೀವು ಅನುಭವಿಸಿರಿ ಆಲ್ರೆಡಿ. ಎಷ್ಟೆಲ್ಲ ಸ್ಟ್ರೆಸ್ ಆಗತೈತಿ, ಎಷ್ಟೆಲ್ಲ ತ್ರಾಸ ಆಗ್ಲಿಕತ್ತದ, ಎಷ್ಟ್ ಕಡೆ ಅವಮಾನ ಆಗ್ಲಿಕತ್ತದ, ಎಷ್ಟು ಆಂಗ್ಸೈಟಿ ಸ್ಟ್ರೆಸ್ ಎಲ್ಲ ಆಗ್ಲಿಕತ್ತದ, ಇದಕ್ಕೆಲ್ಲ ಫುಲ್ ಸ್ಟಾಪ್ ಕೊಡ್ಬೇಕಂತಂದ್ರ ಅದು ಇವಾಗ ಸದ್ಯಕ್ಕ ನಿಮ್ ಕೈ ಒಳಗದ. ಸೊ ಈ ಒಂದ್ 6-7 ತಿಂಗಳು ಉಳಿದಂತ ಸಮಯದೊಳಗ ನೀವೇ ಯಾವ ತರ ಪ್ರಿಪ್ರೇಷನ್ ಮಾಡ್ತೀರಿ, ನೀವ್ ಯಾವ ತರ ಸ್ಟಡಿ ಮಾಡ್ತೀರಿ ಅನ್ನೋದ ನಿಮ್ಮ ಫ್ಯೂಚರ್ ನ ಡಿಸೈಡ್ ಮಾಡ್ತೈತಿ. I hope ಈ ಒಂದ್ ವಿಡಿಯೋ ಯೂಸ್ಫುಲ್ ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಒಳಗ ಸ್ಟ್ರಾಟಜಿ ಜೊತೆ ಸಿಗೋಣ. Thank you.